ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ, ಕೆಲವೊಂದು ಕ್ಷೇತ್ರದಲ್ಲಿ ಗೆಲ್ಲುವಂತ ಸಾಧ್ಯತೆಗಳು ಜಾಸ್ತಿ ಇರುವಂತ ಕಡೆ ಹತ್ತು, ಹನ್ನೆರಡು, ಹದಿನೈದು ಜನ ಅರ್ಜಿಗಳಾಕಿದ್ದಾರೆ ಎರಡೆರಡು ಲಕ್ಷ ಕೊಟ್ಟು. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಾವಿರ ಕೋಟಿಗಿಂತ ಜಾಸ್ತಿ ಬಂತು, ಅದು ಬೇರೆ ಪ್ರಶ್ನೆ. ಇಲ್ಲಿ ನಾನು ಕೇಳ್ತಿರೋದು, ಬಂಡಾಯ ಹತ್ತಿಕ್ಕಲು ಕಾಂಗ್ರೆಸ್ ಏನ್ ಮಾಡುತ್ತೆ? ತ್ರಿಸೂತ್ರವನ್ನ ಅನುಸರಿಸುತ್ತೆ. ಎ ಬಿ ಸಿ ಅಂತ ಮೂರು ಕ್ಯಾಟಗರಿ ಮಾಡ್ಕೊಂಡಿದ್ದಾರೆ ಕ್ಷೇತ್ರಗಳದ್ದು. ಎ ಕ್ಯಾಟಗರಿನಲ್ಲಿ ನೂರು ಸೀಟು, ಬಿ ಕ್ಯಾಟಗರಿನಲ್ಲಿ ಎಂಬತ್ತೈದು, ಸಿ ಕ್ಯಾಟಗರಿನಲ್ಲಿ ಮೂವತ್ತೊಂಬತ್ತು. ಅತಿಯಾದ ಪೈಪೋಟಿ ಇರುವಂತಹ, ಅಸಮಾಧಾನ ಇರುವಂತಹ, ಬಂಡಾಯ ಏಳುವಂತ ಸಾಧ್ಯತೆ ಇರುವಂತಹ ಮೂವತ್ತೊಂಬತ್ತು ಕ್ಷೇತ್ರಗಳ ಅಭ್ಯರ್ಥಿ ಘೋಷಣೆ ಕಡೆ ಹಂತದಲ್ಲಾಗುತ್ತೆ. ಬಹುತೇಕವಾಗಿ ಸಮಾಧಾನಿತವಾಗಿ ಒಂದು ಸೂತ್ರವನ್ನ ನಾವು ಅನುಷ್ಠಾನಕ್ಕೆ ತರ್ಬೋದು ಈ ಕ್ಷೇತ್ರಗಳಲ್ಲಿ ಅನ್ನೋ ಕ್ಯಾಟಗರಿನ ಎಂಬತ್ತೈದು ಕ್ಷೇತ್ರಗಳ ಆ ಒಂದು ಕ್ಯಾಟಗರಿನ ಬಿ ಅಂತ ವರ್ಗೀಕರಿಸಲಾಗಿದೆ. ಇನ್ನ ಸುಲಭವಾಗಿ ನಮ್ಮವರೇ ಇದ್ದಾರೆ, ನಮ್ಮವರೇ ನಿಲ್ತಾರೆ, ಆರಾಮಾಗುತ್ತೆ, ಯಾವುದು ಬಂಡಾಯ ಏನೂ ಇಲ್ಲ, ಎಂಥದ್ದು ಇಲ್ಲ ಅನ್ನೋ ಕಡೆ ನೂರು ಅಭ್ಯರ್ಥಿಗಳು. ಅದು ತ್ವರಿತವಾಗಿ ಘೋಷಣೆ ಆಗಬೇಕು ಅನ್ನೋದು ಪಕ್ಷದ ಒಳಗಡೆಯಿಂದ ಬೇಡಿಕೆ ಇದೆ, ಅದು ಆಗುವಂತ ಸಾಧ್ಯತೆ ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ಅನಿಲ್. ಅನಿಲ್, ಮೂರು ಕ್ಯಾಟಗರಿ ಎ ಬಿ ಸಿ, ನೂರು, ಎಂಬತ್ತೈದು, ಮೂವತ್ತೊಂಬತ್ತರ ಲೆಕ್ಕ ಪ್ಲೀಸ್.
ಖಂಡಿತವಾಗಿ ನಿಖಿಲ್, ಏನಂತ ಹೇಳಿದ್ರೆ ಕಳೆದ ಸೋಮವಾರ ಅಂದ್ರೆ ಫೆಬ್ರವರಿ ಇಪ್ಪತ್ತೊಂದರಂದು ರಾತ್ರಿ ಒಂದು ಮಹತ್ವದಂತ ಸಭೆಯನ್ನ ಕಾಂಗ್ರೆಸ್ನ ನಾಯಕರು ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಏನು ಸುರ್ಜೇವಾಲಾ ಅವರು, ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷ dkshivaumar, Siddaramaiah ಅವರು ಭಾಗವಹಿಸಿದ್ರು. ಇದರಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಏನಂತ ಹೇಳಿದ್ರೆ ಮೂರು ಹಂತಗಳಲ್ಲಿ ಒಂದು ಟಿಕೆಟ್ ಅನ್ನು ಅನೌನ್ಸ್ ಮಾಡುವಂಥದ್ದು. ಆದ್ರೆ ಇವರು ಕಳಿಸಿರುವಂತಹ ಪಟ್ಟಿ ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೂ ಕೂಡ ಈಗಾಗಲೇ ಅಭ್ಯರ್ಥಿಗಳನ್ನ ಫೈನಲೈಸ್ ಮಾಡಿ ಕಳಿಸಲಾಗಿದೆ. ಅಲ್ಲಿ ಪ್ರಮುಖವಾಗಿ ನೂರ ಐವತ್ತು ಕ್ಷೇತ್ರಗಳಿಗೆ ಮೊದಲ ಒಬ್ಬೇ ಅಭ್ಯರ್ಥಿಯನ್ನ ಕಳಿಸಿದ್ರು. ಆದ್ರೆ ಅದನ್ನ ಹೈಕಮಾಂಡ್ ಒಂದು ರೀತಿಯಲ್ಲಿ ಅಳೆದು ತೆಗೆದು ತೂಗಿ ನೋಡ್ತಾ ಇದೆ ಎಂಬಂತ ವಿಚಾರ. ಯಾಕಂತ ಹೇಳಿದ್ರೆ ಈಗಾಗಲೇ ಒಂದೇ ಬಾರಿಗೆ ನೂರ ಐವತ್ತು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಒಂದಿಷ್ಟು ಭಿನ್ನಮತ ಇರ್ಬೋದು, ಅದರ ಜೊತೆಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೂ ಕೂಡ ಅವಕಾಶ ಇದೆ. ಹೀಗಾಗಿ ಮೊದಲ ಹಂತದಲ್ಲಿ ಅಷ್ಟು ಟಿಕೆಟ್ ಅನ್ನ ಮಾಡೋದು ಬೇಡ, ಆದ್ರೆ ನೂರು ಟಿಕೆಟ್ಗಳನ್ನ ನೂರು ಅಭ್ಯರ್ಥಿಗಳನ್ನ ಇದೆ ಮಾರ್ಚ್ ಹತ್ತಕ್ಕಿಂತ ಮೊದಲನೇ ಮೊದಲ ಪಟ್ಟಿಯಲ್ಲಿ ಅನೌನ್ಸ್ ಮಾಡುವಂತ ಒಂದು ತೀರ್ಮಾನವನ್ನ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಿದೆ ಎಂಬ ಮಾಹಿತಿ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿನ ಮೂರು ಜನ ಕಳಿಸಿರುವಂತಹ ಪಟ್ಟಿಯನ್ನು ಯಾಕೆ ಕಾಂಗ್ರೆಸ್ ಹೈಕಮಾಂಡ್ ತಡೆದು ಹಿಡಿದಿದೆ ಅಂತ ಹೇಳಿದ್ರೆ, ಗುಜರಾತ್ನಲ್ಲಿನೂ ಕೂಡ ಇದೇ ರೀತಿಯಾದಂಥ ಒಂದು ಏನು ಟಿಕೆಟ್ ಅನೌನ್ಸ್ ಆಗಿತ್ತು. ಆದ್ರೆ ಆ ಟಿಕೆಟ್ ಅನೌನ್ಸ್ ಆದ ಬಳಿಕ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನೇ ಬಿಜೆಪಿ ಒಂದು ರೀತಿಯಲ್ಲಿ ಆಪರೇಷನ್ ಮೂಲಕವಾಗಿ, ಅಂದ್ರೆ ಬಿಜೆಪಿ ಮಾತ್ರವಲ್ಲ ಆಮ್ ಆದ್ಮಿ ಪಾರ್ಟಿ ಅದೇ ರೀತಿ ಬಿ ಏನು ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ತನ್ನ ಪಕ್ಷಕ್ಕೆ ಸೆಳೆದು ಅವರಿಗೆ ಬಿ ಫಾರ್ಮ್ ಕೊಟ್ಟು ಅಲ್ಲಿ ಗೆದ್ದು ಅಲ್ಲಿ ಒಂದು ಬಹುಮತವನ್ನು ಪಡೆದುಕೊಂಡಿದೆ. ಹೀಗಾಗಿ ಕರ್ನಾಟಕದಲ್ಲಿನೂ ಕೂಡ ಅದೇ ರೀತಿಯಾದಂತಹ ಒಂದು ಆ ಪರಿಸ್ಥಿತಿ ಎದುರಾದ್ರೆ ಏನ್ ಮಾಡಬೇಕು ಎಂಬ ಒಂದು ಚಿಂತನೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಿದೆ ಎಂಬಂತ ಮಾಹಿತಿ ಇದೆ. ಹೀಗಾಗಿನೇ ಇಲ್ಲಿನೂ ಕೂಡ ಅಳೆದು ತೂಗಿ ಮೊದಲನೇ ಹಂತದಲ್ಲಿ ಅಂದ್ರೆ ಎ ಬಿ ಸಿ ಅಂತೇಳಿ ಒಂದು ಕೆಟಗರಿಯನ್ನ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಮೊದಲ ಹಂತದಲ್ಲಿ ಹ ನೂರು ಜನ ಅಂದ್ರೆ ಐವತ್ತು ಹಾಲಿ ಶಾಸಕರನ್ನ, ಅದೇ ರೀತಿಯಾಗಿ ಐವತ್ತು ಗೆಲ್ಲುವಂತ ಅಭ್ಯರ್ಥಿಗಳನ್ನ ಆ ಏನೋ ಒಂದು ಪ್ರಕಟ ಪಟ್ಟಿಯನ್ನ ಪ್ರಕಟ ಮಾಡೋದು, ಅದರ ಬಳಿಕ ಹಂತ ಹಂತವಾಗಿ ಉಳಿದಂತ ಎರಡು ಪಟ್ಟಿಗಳನ್ನ ಪ್ರಕಟ ಮಾಡುವಂಥದ್ದು.
Right
ಒಟ್ಟಾರೆಯಾಗಿ ಈ ಒಂದು ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಭ್ಯರ್ಥಿಗಳನ್ನ ಅಂದ್ರೆ ಈಗಾಗಲೇ ಏನು ಗುಜರಾತ್ನಲ್ಲಿ ಆಗಿರುವಂತದ್ದನ್ನ ಒಂದು ಗಮನದಲ್ಲಿ ಇಟ್ಕೊಂಡು ಅಭ್ಯರ್ಥಿಗಳನ್ನೇ ಈಗ ಅಂದ್ರೆ ಆಪರೇಷನ್ ಮಾಡುವಂತ ಸಾಧ್ಯತೆ.
ರೈಟ್ ಅನಿಲ್ ಅನಿಲ್ ಅಂತ ಸಮಯ ಆಯ್ತಿದ್ದಷ್ಟೇ. ಧನ್ಯವಾದ ನಿಮ್ಮ ನಿಮ್ಮ ಮಾಹಿತಿಗಾಗಿ. ನೋಡಿ, ಎಲ್ಲ ಕಾಂಗ್ರೆಸ್ಸಿನ ರಾಜಕೀಯ ವಿರೋಧಿಗಳು ಕಾಯ್ತಿರೋದೇ ಅಭ್ಯರ್ಥಿ ಘೋಷಣೆಗೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಇವತ್ತಿಗೆ ಕಾಂಗ್ರೆಸ್ಗೆ ಒಂದು ಸ್ವಲ್ಪ ಸ್ಲೈಟ್ ಅಡ್ವಾಂಟೇಜ್ ಇರ್ಬೋದು, ಆಡಳಿತ ವಿರೋಧಿಯ ನೇರ ನೇರ ಫಲಾನುಭವಿಗಳು ಕಾಂಗ್ರೆಸ್ ಆಗ್ಬೋದು ಅನ್ನೋ ಚರ್ಚೆಯ ನಡುವೆ ಈ ರಾಜಕೀಯ ವಿರೋಧಿಗಳು ಏನಕ್ಕೆ ಕಾಯ್ತಿದ್ದಾರೆ ಅಂದ್ರೆ ಅಭ್ಯರ್ಥಿ ಘೋಷಣೆ ಆಗ್ಲಿ. ಈಗ ಹದಿನೈದು ಜನ ಒಂದ್ ಕಡೆ ಗೋ ಹಾಕಿರ್ತಾರೆ ಅರ್ಜಿ. ಈ ಮಂಡ್ಯನಲ್ಲಿ ಒಂದು ಇಪ್ಪತ್ತು ಜನ ಏನೋ ಹಾಕ್ಬಿಟ್ಟಿದ್ದಾರೆ, ಬಳ್ಳಾರಿನಲ್ಲಿ,
ಹನ್ನೆರಡು.
ಬಿಜಾಪುರ ಹತ್ತೊಂಬತ್ತು, ಶಿವಮೊಗ್ಗ ಕ್ಷೇತ್ರ ಹದಿನೈದು, ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಹದಿನಾರು ಜನ ಹಾಕಿದ್ದಾರೆ.
ದೇವನಹಳ್ಳಿನಲ್ಲೆಲ್ಲ ಹತ್ತೊಂಬತ್ತು ಜನ. ನೀವು ಐದು ಜನ ಕರ್ ಸಮಾಧಾನ ಪಡಿಸ್ತೀರ್ರಿ ಹೇಳಿ. ಮತ್ತೆ ಶಿಗ್ಗಾವಿನಲ್ಲಿ ಹದಿನಾರು ಜನ, ನೀವು ಐದ್ ಜನ ಸಮಾಧಾನ ಮಾಡ್ಬೋದು, ಆರ್ ಜನ ಎಂಟು ಜನ ಸಮಾಧಾನ ಮಾಡ್ಬೋದು. ಹದಿನಾರು ಹದಿನಾರು ಜನ ಇದ್ದಾಗ ಹೆಂಗ್ ಸಮಾಧಾನ ಮಾಡ್ತೀರಿ? ಅವ್ರ ಕೈಯಲ್ಲಿ ಐದೈದು ಸಾವಿರ ಮೂರ್ ಮೂರ್ ಸಾವಿರ ಓಟ್ಗಳಿರ್ಲಿ, ನೀವು ಸಮಗ್ರ ಮಾಡಿ ನೋಡಿ ಅದನ್ನ. ಎಷ್ಟಾಯ್ತು? ಆರ್ ಜನಕ್ಕೆ ಅಸಮಾಧಾನ, ಎಲ್ರ ಕೈಲೂ ಮೂರ್ ಮೂರ್ ಸಾವಿರ ಓಟಿದೆ, ಹದಿನೆಂಟು ಸಾವಿರ ಓಟ್ ಅದು.
ಹೌದು ಹೌದು
ಅದು ಸ್ವಿಂಗ್ ಆಗ್ಬಿಟ್ರೆ ಆಪೋಸಿಟ್ ಕಡೆಗೆ ಕಾಂಗ್ರೆಸ್ಗೆ ಇರುವಂತ ಬೆನಿಫಿಟ್ ಡಿಸ್ಅಡ್ವಾಂಟೇಜ್ ಆಗ್ಬಿಡುತ್ತೆ. ಮಧು, ಅಲ್ಲಿಂದ ಶುರು ಮಾಡೋಣ.
ಈಗ ನೋಡಿ, dkshivaumar ಅಧ್ಯಕ್ಷರಾದ ನಂತರ ಹಲವಾರು ಪ್ರಯೋಗಗಳನ್ನು ಮಾಡ್ಕೊಂಡು ಬಂದರು ಆರಂಭದಿಂದ. ಅದರಲ್ಲಿ ಈ ಟಿಕೆಟ್ ವಿಚಾರದಲ್ಲಿ ಸರ್ವೆಗಳನ್ನು ಆಧರಿಸಿ ನಾವು ಟಿಕೆಟನ್ನು ಕಡೆಯಲ್ಲಿ ಘೋಷಣೆ ಮಾಡ್ತೇವೆ ಅನ್ನುವಂಥದ್ದು ಕೂಡ ಒಂದು. ಅದಕ್ಕೆ ಈ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದು ಕೂಡ ಒಂದು. ಅದರಲ್ಲಿ ಆವಾಗಲೇ ಮಿಶ್ರ ಪ್ರತಿಕ್ರಿಯೆ ಬಂದಿತ್ತು, ಇದು ಸರಿಯಲ್ಲ ಅಂತ ಒಂದು ವರ್ಗ, ಇದು ಒಳ್ಳೆ ಆಯ್ ಕ್ರಮ ಆಯ್ಕೆ ಮಾಡಲಿಕ್ಕೆ ಅಂತ.
ಕರೆಕ್ಟ್, ಇದು
ಆ ಒಂದು ಹಂತದಲ್ಲಿ ಸಿದ್ದರಾಮಯ್ಯ ಪ್ರಜಾಧ್ವನಿ ಯಾತ್ರೆಗೆ ಹೊರಡೋಕ್ಕಿಂತ ಮುಂಚೆ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು ಒಳಗಡೆ ಅನ್ನೋ ಒಂದು ಮಾತಿತ್ತು. ಏನು, ಟಿಕೆಟೇ ಘೋಷಣೆ ಆಗದೆ ನಾವು ಹೋಗಿ ಯಾರ ಪರ ಅಲ್ಲಿ ಮತ ಪ್ರಚಾರವನ್ನು ಮಾಡೋಣ, ಸೊ ಯಾರಿಗೆ ಓಟ್ ಹಾಕಿ ಅಂತ ಕೇಳೋಣ, ಅವ್ರಿಗೊಂದು ಸ್ಪಷ್ಟ ಚಿತ್ರಣ ಇರಬೇಕಲ್ವಾ ಏನು ಮತದಾರರಿಗೆ, ಇಂಥವು ನಮ್ಮ ಅಭ್ಯರ್ಥಿ ಅಂತ.
ಮಾತಾಡೋದು ಕರೆಕ್ಟ್.
ಆದರೂ ಕೂಡ ಡೆಸ್ಪೈಟ್ ಆಫ್ that ಕಳಿಸಿದ್ರು, ಪ್ರಜಾಧ್ವನಿ ಯಾತ್ರೆ ನಡೀತು. ಅವರು ಎಲ್ಲೋ ಅದಕ್ಕೂ ಮುಂಚೆ ಕೊಪ್ಪಳದಲ್ಲಿ ಒಂದೆರಡು ಅನೌನ್ಸ್ ಮಾಡಿದಾಗ ಆಕ್ಷೇಪ ಬಂತು, ಅದಕ್ಕೊಂದು ಬ್ರೇಕ್ ಹಾಕಿದ್ರು. ಅದೇ dkshivaumar ಎರಡು ಮೂರು ಕಡೆ ಗುಂಡ್ಲುಪೇಟೆ, ಹನೂರು, ಚಾಮರಾಜನಗರ ಅಂತೆಲ್ಲ ಅನೌನ್ಸ್ ಮಾಡ್ಕೊಂಡು ಬಂದರು. ಆದರೆ ಈ ಹಂತದಲ್ಲಿ ಈಗ ನೀವು ಈ ನೀವು ಈಗಾಗಲೇ ಹೇಳಿದಂತೆ ಮೂರು ಮೂರು ಸಾವಿರ ಎರಡು ಸಾವಿರ ಆದರೂ ಖಂಡಿತ ಸ್ವಿಂಗ್ ಆಗುತ್ತೆ. ಸೊ ಡಿ ಕೆ she ಅವರ ಈ ಒಂದು ಕ್ರಮ ಆರಂಭದಲ್ಲಿ ಸ್ವಲ್ಪ ಆಪ್ಟಿಮಿಸ್ಟಿಕ್ ಆಗಿ ಕಂಡಿದ್ರು ಕೂಡ ಈಗ ಎಲ್ಲೋ ಒಂದು ಕಡೆ ಸವಾಲನ್ನ ಖಂಡಿತ ಇಟ್ಕೊಂಡಿದೆ.
ಅದರದೇ ಆದಂತ ಸವಾಲ್ಗಳಿದೆ. ಚಿದಾನಂದ್ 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 ನೋಡಿ, ನೂರು ಎಂಬತ್ತೈದು ಮೂವತ್ತೊಂಬತ್ತು, ನೂರು ಸಹಜ ಸುಲಭ ಘೋಷಣೆ, ಯಾವುದೇ ಏನೋ ತೀವ್ರವಾದ ಅಸಮಾಧಾನ ಬಂಡಾಯ ಇರೋದಿಲ್ಲ.
ಈ ಅವರು ಮೂವತ್ತೈದು ಎಸ್
ಎಂಬತ್ತೈದರಲ್ಲಿ ಸ್ಲೈಟ್ ಆಗಿ ಇನ್ನೊಂದು ಸ್ವಲ್ಪ ಟೈಮ್ ಬೇಕು ನಮಗೆ, ಅದನ್ನ ಇತ್ಯರ್ಥ ಪಡಿಸಿ ಮಾಡ್ತೀವಿ. ಮೂವತ್ತೊಂಬತ್ತು ಬಹಳ ಕಷ್ಟ ಇದೆ, ಅದನ್ನ ಲಾಸ್ಟಲ್ಲಿ ಮಾಡ್ತೀವಿ. ಯಾಕಂದ್ರೆ ಬಂಡಾಯ ಎದ್ರು ಕೂಡ ಬಂಡಾಯ ಚಟುವಟಿಕೆಗೆ ಕಡಿಮೆ ಸಮಯ ಸಿಗಬೇಕು. ಇದು ಸ್ಟ್ರಾಟಜಿ.
ಅವ್ರದ್ದು ಸಿ ಐವತ್ತು ಹಾಲಿ ಎಮ್ ಎಲ್ ಎಗಳು, ಐವತ್ತು ಸಿಂಗಲ್ ನೇಮ್ ಇರ್ತಕ್ಕಂಥ, ಅಂದರೆ ಯಾರು ಅಲ್ಲಿ ಕಾಂಟ್ರವರ್ಸಿ ಇಲ್ಲ, ಅಪೋನೆಂಟ್ ಇಲ್ಲ ಅಂತ ಕ್ಷೇತ್ರಗಳ ನೂರು ಮಾಡ್ತಾರೆ. ಎರಡನೇ ಅದು ಚುನಾವಣೆ ಘೋಷಣೆಗೂ ಮುನ್ನ ನೂರು ಟಿಕೆಟನ್ನು ಅನೌನ್ಸ್ ಮಾಡಬೇಕು, ಅವ್ರಿಗೆ ನೀವು ಕೆಲಸ ಮಾಡಿ ನಿಮಗೆ ಟಿಕೆಟ್ ಫಿಕ್ಸ್ ಅನ್ನೋದೊಂದು ಪ್ಲ್ಯಾನ್ ಮಾಡಿದ್ದಾರೆ. ಚುನಾವಣೆ ಘೋಷಣೆ ಆದಮೇಲೆ ಎಂಬತ್ತೈದು ಸೀಟ್ಗಳನ್ನ ಮಾಡಬೇಕಂತಿದ್ದಾರೆ. ಎಂಬತ್ತೈದು ಸೀಟ್ ಯಾಕಂತೇಳಿ ಅದರಲ್ಲಿ ಅವರ ಬಿ ಕೆಟಗರಿ ಇದೆಯಲ್ಲ, ಎಂಬತ್ತರಲ್ಲಿ ಐವತ್ತಕ್ಕೂ ಹೆಚ್ಚು ಗೆಲ್ಲೋಂಥ ಅಲ್ಲಿ ಆಸ್ಪಿರೆಂಟ್ಸು ಜಾಸ್ತಿ ಇದಾರಂತೆ, ಎಂಟು ಹತ್ತು ಏಳು ಆರು ಇಲ್ಲ.
ಕರೆಕ್ಟ್.
ಹಂಗಾಗಿ ಅಲ್ಲಿ ಇದ್ದೋರು ಇರಲಿ ಹೋದೋರು ಹೋಗಲಿ ಅಂತ. ಒಂದು ವೇಳೆ ಒಂದು ನಮಗೊಂದು ತಿಂಗಳು ಮೊದಲೇ ಗೊತ್ತಾಗುತ್ತೆ, ಏನಾದರೂ ಸ್ಟ್ರಾಟಜಿ ಮಾಡ್ಬೋದು. ಈಗ ಯಾರೋ ಬಿ ಜೆ ಪಿಗೆ ಹೋಗೋರಿದ್ದರೆ, ಜೆ ಡಿ ಎಸ್ಗೆ ಹೋಗೋರಿದ್ದರೆ, ಅಥವಾ ಪಕ್ಷೇತರವಾಗಿ ನಿಂತಿದ್ರೆ ಅವ್ರನ್ನ ಬಿಟ್ಟು ಸ್ಟ್ರಾಟಜಿ ಮಾಡೋಕ್ಕೆ ಅನುಕೂಲ ಅನ್ನೋ ಕಾರಣಕ್ಕಾಗಿ ಎರಡನೇದು ಚು ಚು ಟಿಕೆಟ್ ಘೋಷಣೆ ಆದಮೇಲೆ ಎಂಬತ್ತೈದು ಜನರನ್ನ ಅನೌನ್ಸ್ ಮಾಡಬೇಕಂತಿದ್ದಾರೆ. ಇನ್ನು ಮೂವತ್ತೈದು ಇದೆಯಲ್ಲ, ಅದು ಈ ಹದಿನೈದು, ಹತ್ತೊಂಬತ್ತು, ಹದಿಮೂರು, ಹತ್ತು ಇರೋ ಅಂಥ ಅಲ್ಲಿ ಯಾರಿಗೆ ಕೊಟ್ಟರು ಕೂಡ ಬಂಡಾಯ ಹೇಳ್ತಾರಲ್ಲ ಅಂಥದ್ದು. ಅದು ಚುನಾವಣೆ ಕಾಂಗ್ರೆಸ್ದು ಗೊತ್ತಲ್ಲ, ನಾಳೆ ಎಲೆಕ್ಷನ್ ಅಂತ ಹೇಳಿದ್ರೆ ನಾಳೆ ನಾಮಿನೇಷನ್, ಹಿಂದಿನ ದಿನ ಬಿ ಫಾರ್ಮ್ ಕೊಡೋದು, ಆ ಸ್ಟ್ರಾಟಜಿಗೆ ಅದು ಮೂವತ್ತೈದು ಇಟ್ಕೊಂಡಿದ್ದಾರೆ.
ಬಿ ಫಾರ್ಮ್ ಕೊಡು
ಬಹುಶಃ ಇವ್ರು ಹೇಳಿದಾಗ ಅದು ಎಷ್ಟು ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಆದರೆ ಇದರಿಂದ ಒಂದಷ್ಟು ಸಂಕಷ್ಟನೂ ಆಗುತ್ತೆ ಮತ್ತು ರೆಬಲ್ಸ್ಗಳು ಹುಟ್ಟಾಕೊಳ್ತಾರೆ. ಇದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಒಂದಷ್ಟು ಅನುಕೂಲನೂ ಕೂಡ ಆಗುತ್ತೆ.
ಅಲ್ಲ, ಇದು ಕಾಂಗ್ರೆಸ್ಗೂ ಅಷ್ಟೇ ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲ
ಅಷ್ಟು ಅನಾನುಕೂಲ ಇದೆ.
ಒಂದು ಹಂತದಲ್ಲಿ ನಾಯಕತ್ವದ ಜಟಾಪಟಿಯಲ್ಲಿ ನಾಳೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಅಂತ ವಿಚಾರ ಬಂದಾಗ ಬೆಂಬಲಿಗರ ಸಂಖ್ಯೆ ಸಮತೋಲನದಲ್ಲಿರಲಿ, ಎಲ್ಲೂ ಮೇಲುಗೈ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಪ್ರಯೋಗವನ್ನ ತಂದ್ರು ಅನ್ನೋ ಮಾತು ಕೂಡ ಬಂತು.
ಸವಾಲ್ಗಳು ಕೂಡ ಇದೆ. ಮಾಡಿರ್ಬೋದು, ಆಗಿರ್ಬೋದು ಆಗಿರ್ಬೋದು. ಅಂದ್ರೆ ಇಲ್ಲಿ ಡಿ ಕೆ ಬೆಂಬಲಿಗರು,
ಬಟ್ ನಿಮಗೆ ಎಕ್ಸಾಕ್ಟ್ಲಿ
ಬಟ್ ಅಲ್ಲೂ ಸಮಸ್ಯೆ ಆಗಿದೆ.
ಸಿದ್ದರಾಮಯ್ಯನವ್ರ ಬೆಂಬಲಿಗರು, ಖರ್ಗೆ ಅನುಯಾಯಿಗಳು.
ಆದ್ರಿಂದ ಹಾ ಪಕ್ಷಕ್ಕೆ ಏನಾಗುತ್ತೋ ಗೊತ್ತಿಲ್ಲ ಈಗ.
ಇಲ್ಲ ಇಲ್ಲ ನಿಮಗೆ ಅಲ್ಲೂ ಸಮಸ್ಯೆ ಆಗಿದೆ.
ಆ
ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಬಂದಾಗ ಒಂದು ನಲವತ್ತೈದು ಜನ ಸಿದ್ದರಾಮಯ್ಯ ಕಡೆಯವರು ಇದ್ರಂತೆ, ಇವ್ರಿಗೆ ಕೊಡಿ ಇವ್ರು ಕೆಲಸ ಮಾಡ್ತಾರೆ ಅಂತ. ಇನ್ನು ನಲವತ್ತೈದು ಜನ ಡಿ ಕೆ ಶಿವಕುಮಾರ್ ಕಡೆಯವರು. ಇನ್ನೊಂದು ವಿಶೇಷ ಅಂದರೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆದು ಟೀಮ್ ಇತ್ತಂತೆ, ಮೂವತ್ತೈದು ಜನರ ಹೆಸರು.
ರೈಟ್ ರೈಟ್.